ನಮಸ್ತೆ, ಯುವ ಅಕಾಡೆಮಿಗೆ ತಮಗೆಲ್ಲರೂ ಸ್ವಾಗತ. ನಾನು ನಿಮ್ಮ ವಾಸುದೇವ್. ಸೊ ಇವತ್ತಿನ ದಿನ ನಾವು ಬೇಸಿಗೆ ಶಿಬಿರವನ್ನು ಮಾಡ್ತಾಯಿದ್ದೀವಿ. ಬೇಸಿಗೆ ಶಿಬಿರದ ಕಾನ್ಸೆಪ್ಟ್ ಇಷ್ಟೇ. 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಮತ್ತು 5ರಿಂದ 10ನೇ ತರಗತಿಯ ಮಕ್ಕಳಿಗೆ ಒಂದು ಬೇಸಿಗೆ ಶಿಬಿರದಲ್ಲಿ ಕನ್ನಡ ಮತ್ತು ಇಂಗ್ಲೀಷು ಮತ್ತು ಹಿಂದಿ, ಗಣಿತದ ಬಗ್ಗೆ ವಿಚಾರಗಳನ್ನು ತಿಳಿಸ್ತಕ್ಕಂಥದ್ದು. ನಮ್ಮ ಒಂದು ಶಿಬಿರ ಬಂದ್ಬಿಟ್ಟು ತುರುವೇಕೆರೆಯ ದಬ್ಬೆಘಟ್ಟ ರೋಡ್ನಲ್ಲಿರ್ತಕ್ಕಂಥ ಅಪೋಲೋ ಮೆಡಿಕಲ್ ಪಕ್ಕದಲ್ಲಿ SLR mobile ಅಂಗಡಿ ಇದೆ. ಅದ್ರ ಮೇಲೆ ಕಲರ್ಸ್ ಬಟ್ಟೆ ಅಂಗಡಿ ಇದೆ. ಅದ್ರ ಮೇಲೆ ನಮ್ಮ ಸಂಸ್ಥೆ ಇದೆ. ತಾವು ದಯಮಾಡಿ ಅಲ್ಲಿ ಬಂದು ಸಂಪರ್ಕಿಸ್ಬೋದು. ಸೊ ಹಾಗಾಗಿ ಮೊಬೈಲ್ ನಂಬರು ಸಹ ತಮಗೆ ತಿಳಿಸಿರ್ತೀನಿ. 9731666164 mobile number ಆಗಿರುತ್ತೆ. ಈ ಮೊಬೈಲ್ ನಂಬರ್ಗೆ ತಾವು ಕಾಲ್ ಮಾಡೋದ್ರ ಮುಖಾಂತರ ಬಂದು ನಿಮ್ಮ ಮಕ್ಕಳನ್ನು ಸೇರಿಸ್ಬೋದು. ಈ ಬೇಸಿಗೆ ಶಿಬಿರದಲ್ಲಿ ನಾವು ಕನ್ನಡದಲ್ಲಿರ್ತಕ್ಕಂಥ ವರ್ಣಮಾಲೆ ಇರ್ತಕ್ಕಂಥದ್ದು, ಛಂದಸ್ಸು ಮತ್ತು ಅದರಲ್ಲಿರ್ತಕ್ಕಂಥ ಸಮಾಸಗಳು ಮತ್ತು ತತ್ಸಮ ತದ್ಭವಗಳು ಮತ್ತು ಪ್ರಬಂಧಗಳು, ಈ ರೀತಿ ಅದ್ರ ಬಗ್ಗೆ ಸಂಬಂಧಪಟ್ಟಂಥ ಪತ್ರಲೇಖನ ಇಷ್ಟನ್ನು ಸಹ ಕನ್ನಡದಲ್ಲಿ ಹೇಳ್ಕೊಡ್ತೀವಿ. ಜೊತೆಗೆ ಕನ್ನಡದಲ್ಲಿ ಅವರ ಒಂದು ಹ್ಯಾಂಡ್ ರೈಟಿಂಗ್ ಅಂತ ಇರುತ್ತೆ. ಹ್ಯಾಂಡ್ ರೈಟಿಂಗ್ ಅಂತ ಬರವಣಿಗೆಯನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು. ಹಾಗೆ ಇಂಗ್ಲೀಷಿಗೆ ಬಂದರೆ ಗ್ರಾಮರನ್ನು ಹೇಳ್ಕೊಡ್ತಕ್ಕಂಥದ್ದು. ಅದರಲ್ಲೂ ಕನ್ನಡದಲ್ಲಿ ಏನು ಗ್ರಾಮರ್ಸ್ಗಳು ಬರ್ತವೆ ಅದೇ ರೀತಿ ಇಂಗ್ಲೀಷ್ನಲ್ಲೂ ಗ್ರಾಮರ್ಸ್ಗಳಿರುತ್ತೆ. ಗ್ರಾಮರ್ಸ್ಗಳನ್ನು ಹೇಳ್ಕೊಡ್ತಕ್ಕಂಥದ್ದು, ವರ್ಬ್ ಇರ್ಬೋದು ಮತ್ತು ಅಡ್ವರ್ಬ್ ಇರ್ಬೋದು, ಈ ಥರ ಅದರಲ್ಲಿರ್ತಕ್ಕಂಥವ ನಾವು ಹೇಳ್ಕೊಡ್ತೀವಿ. ಜೊತೆಗೆ ಅದಾದ ಮೇಲೆ ಇಂಗ್ಲೀಷ್ನಲ್ಲಿ ಹ್ಯಾಂಡ್ ರೈಟಿಂಗನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು. ಈ ಗಣಿತಕ್ಕೆ ಬಂದರೆ ಗಣಿತದೆಲ್ಲ ಮೂಲ ಇರ್ತಕ್ಕಂಥದ್ದು, ಕೂಡ್ತಕ್ಕಂಥದ್ದು, ಕಳೀತಕ್ಕಂಥದ್ದು, ಭಾಗಿಸ್ತಕ್ಕಂಥದ್ದು ಮತ್ತು ಗುಣಿಸ್ತಕ್ಕಂಥದ್ದನ್ನು ನಾವು ತಿಳಿಸ್ಕೊಡ್ತೀವಿ. ಅದರಲ್ಲಿ ಘನಮೂಲ ಅಂದರೆ ನಾವೇನು ಹೇಳ್ತೀವಿ, ಅದನ್ನು ನಾವು ಘನಮೂಲವನ್ನು ನಾವು ಕ್ಯೂಬ್ ರೂಟ್ಸ್ ಅಂತ ಹೇಳ್ತೀವಿ. ಕ್ಯೂಬ್ ರೂಟ್ಸ್ ಅಂತೀವಿ ಘನಮೂಲವನ್ನು. ಮತ್ತು ವರ್ಗಮೂಲವನ್ನು ಸ್ಕ್ವಯರ್ ಮತ್ತು ಸ್ಕ್ವಯರ್ ರೂಟ್ಸ್ ಅಂತೇಳಿ ಹೇಳ್ತೀವಿ. ಅವನ್ನ ವಿಚಾರವನ್ನು ಅದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು. ಮತ್ತು ಪರ್ಸೆಂಟೇಜ್, ಈಗ ಒಂದು 200 ರೂಪಾಯಿ ಒಂದು ವಸ್ತು ತಗೋತೀವಿ. ಆ ವಸ್ತುಗೆ 10% ಅಂತಂದರೆ 20 ರೂಪಾಯಿ ಆಗಿರುತ್ತೆ. ಇನ್ನು 170 ರೂಪಾಯಿನ ಕೊಡಬೇಕಾಗುತ್ತೆ. ಪರ್ಸೆಂಟೇಜ್ ಅಂದರೆ ರಿಯಾಯಿತಿ ಅಂತ ನಾವು ಹೇಳ್ತೀವಿ, ಅದನ್ನು ತಿಳಿಸ್ಕೊಡ್ತಕ್ಕಂಥದ್ದು. ಜೊತೆಗೆ ಸಮಾಜಕ್ಕೆ ಬಂದರೆ, ಅಂದರೆ ಸೋಷಿಯಲಿಗೆ ಬಂದರೆ ಈ ಒಂದು ಭೂಪಟವನ್ನು ಬಿಡ್ತಕ್ಕಂಥದ್ದು, ಭೂಪಟದ ಚಿತ್ರವನ್ನು ಬಿಡ್ತಕ್ಕಂಥದ್ದು. ಅದರಲ್ಲಿ ದೆಹಲಿ ಇರ್ಬೋದು, ಅಥವಾ ಕಲ್ಕತ್ತಾ ಇರ್ಬೋದು, ಅಥವಾ ಕಲ್ಲಿನಕೋಟೆ ಇರ್ಬೋದು, ಅಥವಾ ಪಾಂಡಿಚೇರಿ ಇರ್ಬೋದು, ಅಥವಾ ಹಳೆಬೀಡು ಇರ್ಬೋದು, ಬ್ಯಾಂಗ್ಳೂರು ಇರ್ಬೋದು. ಈ ಥರ ಒಂದು ಸ್ಥಳಗಳನ್ನು ಗುರುತಿಸ್ತಕ್ಕಂಥದ್ದು. ಆ ಸ್ಥಳ ಏನಕ್ಕೆ ಹೆಸರುವಾಸಿಯಾಗಿದೆ, ಏನಕ್ಕೆ ಪ್ಲೇಸು ನೇಮ್ ಆಗಿದೆ ಅನ್ನೋದನ್ನು ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥದ್ದು. ಅದಾದಮೇಲೆ ಮೊರಾರ್ಜಿ ದೇಸಾಯಿ ಮತ್ತು ನವೋದಯ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳನ್ನು ರೆಡಿ ಮಾಡ್ತಕ್ಕಂಥದ್ದು. ಈಗ 5ರಿಂದ 6ಕ್ಕೆ ಪಾಸಾಗಿರ್ತಕ್ಕಂಥ ವ್ಯಕ್ತಿಗಳು ಅಲ್ಲಿ ನವೋದಯ ಮತ್ತು ಮೊರಾರ್ಜಿ ಎಕ್ಸಾಮ್ ಇರುತ್ತೆ, ಮತ್ತು ಕಿತ್ತೂರಾಣಿ ಚೆನ್ನಮ್ಮ ಎಕ್ಸಾಮ್ ಇರುತ್ತೆ. ಈ ಎಕ್ಸಾಮ್ಗಳಿಗೆ ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಸಹ ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ನುರಿತ ಮತ್ತು ಸಮಗ್ರ ಮಾಹಿತಿಯನ್ನು ಒಳಗೊಂಡಂಥ ಟೀಚರ್ಸ್ಗಳಿದ್ದೀವಿ. ಅದನ್ನು ರೆಡಿ ಮಾಡ್ತಾ ಹೋಗ್ತಾ ಇರ್ತೀವಿ. ಜೊತೆಗೆ ಪ್ರತಿ ವರ್ಷವೂ ಸಹ ಅಲ್ಲೇ ನಮ್ಮ ಸಂಸ್ಥೆ ಪ್ರಾರಂಭವಾಗಿ 3ರಿಂದ 4 ವರ್ಷ ನಡೀತಾ ಇದೆ. ಆಯಿತು, ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ವಿಚಾರ ತಮಗೆ ಹೇಳಕ್ಕೆ ಇಷ್ಟಪಡಬೇಕು ಅಂತಂದರೆ ಏನಪ್ಪ ಅಂತಂದರೆ, ವಿಜ್ಞಾನದಲ್ಲಿ ಪಿರಿಯಾಡಿಕಲ್ ಟೇಬಲ್ಸ್ ಇರಬಹುದು, ಪಿರಿಯಾಡಿಕಲ್ಸ್ ಮೆಥಡ್ಸ್ ಇರ್ಬೋದು, ಫಾರ್ಮುಲಾಸ್ ಇರ್ಬೋದು, ಅವನ್ನ ಹೇಳ್ಕೊಡ್ತಾ ಹೋಗ್ತೀವಿ. ಇನ್ನು ಗಣಿತದಲ್ಲಿ ಬೀಜಗಣಿತ ಅಂತ ನಾವು ನೋಡ್ತೀವಿ. ಬೀಜಗಣಿತದಲ್ಲಿ ಫಾರ್ಮುಲಾಸ್ಗಳನ್ನು ಹೇಳ್ಕೊಡ್ತೀವಿ. A square plus B square ಅಂತಂದರೆ A square plus B square, A square plus B square 2ab ಅಂತಕ್ಕಂಥದ್ದು. A square plus A plus B whole cube ಅಂತಂದರೆ A cube plus B cube minus 3ab ಅಂತಕ್ಕಂಥ ಒಂದು ಫಾರ್ಮುಲಾ ಇರ್ಬೋದು. ಅದರಲ್ಲಿ ಇನ್ನೂ ಹಲವಾರು ಸಂಬಂಧಪಟ್ಟಂಥ ಪೈಥಾಗರಸ್ ಇರ್ಬೋದು, ಸಂಬಂಧಪಟ್ಟಂಥ ರೀತಿಯಲ್ಲಿ ಫಾರ್ಮುಲಾಸ್ಗಳಿರ್ತವೆ. ಇನ್ನು ರೇಖಾಚಿತ್ರಕ್ಕೆ ಸಂಬಂಧಪಟ್ಟಂತೆ ರೇಖಾಗಣಿತ ಅಂತಂದರೆ ಅದರಲ್ಲಿ ರೇಖಾಚಿತ್ರವನ್ನು ಸರಳವಾಗಿ ಬಿಡ್ತಕ್ಕಂಥದ್ದು, ಸರಳವಾಗಿ ಲಂಬಕೋನ ಮತ್ತು ವಿಶಾಲ ಕೋನ ಇವನ್ನೆಲ್ಲ ತಮಗೆ ಪರಿಚಯಿಸ್ತಕ್ಕಂಥದ್ದು ಮಕ್ಕಳಿಗೆ, ಇವನ್ನೆಲ್ಲ ನಾವು ಮಾಡ್ತಾ ಹೋಗ್ತೀವಿ. ಸೊ ನಮ್ಮ ಒಂದು ಸಂಸ್ಥೆ ಇರ್ತಕ್ಕಂಥ ಪ್ಲೇಸನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಒಂದು ಸಂಸ್ಥೆಯಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ನಾನು ಬೇಸಿಗೆ ಶಿಬಿರದಲ್ಲಿ ಯಾವ್ಯಾವೆಲ್ಲ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ತಾವು ನೋಡಿ ನಿಮ್ಮ ಮಕ್ಕಳನ್ನು ಸೇರಿಸಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಸಂಸ್ಥೆಗೆ ಬನ್ನಿ ಅಂತ ಹೇಳ್ತಾ thank you one and all, ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಮ್ಮ ಸಂಸ್ಥೆಯಲ್ಲಿ ಏನಪ್ಪ ಅಂತಂದರೆ ಈಗ ಬರ್ತಕ್ಕಂಥ ಯುಗಾದಿ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಎಲ್ಲರಿಗೂ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಶುಭಾಶಯಗಳು. Thank you.